ಚಾರ್ವಿಕ್, ಅಲ್ಲಿ ಕಪ್ಪಲಿಗೆ ಮೇಲೆ ಓತ್ವ ಇರ್ತಕ್ಕಂಥ ಹಲವಾರು ಪದಗಳನ್ನು ಬರೆದಿದ್ದೇನೆ.
ಹ್ಞೂ ಹ್ಞೂ
ಅವು ಮೂರು ಅಕ್ಷರದ ಪದಗಳು.
ಹ್ಞೂ
ಅವುಗಳನ್ನು ನೀನು ಬಿಡಿಸಿ ಹೇಳಪ್ಪ.
ಕಕಿಲೆ ಕ ಕಕಮುಗು ನಮ್ ಸುನಿ ತ ಕಾ ಗುಣಿತ ಓ ಓತ್ವ ಕಕತಕೋ ಲ ಗ ಕೊಳಗ ಕಕತ್ವಕೋ ಲ ಗ ಕೊಳಕ ಮಕತ್ವ ಮೊ ದ ಲ ಮೊದಲ ಹಕತ್ವ ಹೋ ರ ಟ ಹೊರಟ ಮಕತ್ವ ಬೋ ಗ ಸಕೆತಸೆ ಬೊಗಸೆ ಗಕತ್ವ ಗೋ ರ ಸಕಮುಸು ಗೊರಸು ಹಕಂ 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 ಹಕತ್ವ ಹೋ ರ ಗಕಿತ್ವಗೆ ಹೊರಗೆ ಪಕತ್ವ ಪೋ ಟ ರಕೆತೊರೆ ಪೊಟರೆ ಕೆ ಎಂ ಚ ಚ ವಾಸಕತ್ವಿಕ್ K M Charvik.
Very good. ಮೂರು ಅಕ್ಷರದ ಪದಗಳಾದರೂ ಸಹ ಭಾಳ ನೀಟಾಗಿ ಹೇಳಿದೀಯ. ಅದು ಓತ್ವ ಭಾಳ ಚೆನ್ನಾಗಿ ಹೇಳಿದೆ. ಅಕ್ಷರಗಳ ತನ್ನ ತಿಳ್ಕೊಂಡಿದ್ದೀಯ, ಕಾಗುಣಿತವನ್ನು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೀಯ. ಅದಕ್ಕೋಸ್ಕರ ನಾನು ನಿನಗೆ thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.